Hey guys, welcome back to my YouTube channel. ಏನಿದು ದೇವಸ್ಥಾನ ತೋರಿಸ್ತಾ ಇದ್ದೀನಿ ಅಂತನಾ? ಇದೊಂದು ತುಂಬ ಇಷ್ಟ ಆಗಿ ತುಂಬ ದಿನದಿಂದ ನಾನು ನಾನು ನಿಮಗೆ ತೋರಿಸ್ಬೇಕು ಅಂತ ಇರೋ ದೇವಸ್ಥಾನ ಯಾವುದೂ ಅಲ್ಲ, ಸರ್ಕಲ್ ಮಾರಮ್ಮ ಅಂತ ಅಂದ್ಬಿಟ್ಟು. ಈ ಟೆಂಪಲ್ಗೆ ನಾವು ಯಾವಾಗಲೂ ವಿಸಿಟ್ ಮಾಡ್ತಾ ಇರ್ತೀವಿ, ನಾನು ನನ್ನ ಫ್ಯಾಮಿಲಿ. ತುಂಬ ಅಬ್ಸರ್ವ್ ಮಾಡಿರೋದೇನು ಅಂದರೆ, ಈ ಟೆಂಪಲಲ್ಲಿ ಅಷ್ಟೇ ಪೀಸ್ಫುಲ್ಲಾಗಿದೆ ಮತ್ತು ಅಷ್ಟೇ ನೆಮ್ಮದಿಯಾಗಿ ದೇವ್ರ ದರ್ಶನ ಮಾಡ್ಕೊಂಡು ಬರ್ಬೋದು. ಮತ್ತು ನಾನು ಯಾವಾಗಲೂ ನೋಡ್ತಾ ಇರ್ತೀನಿ, ತುಂಬ ಜನ ಇರ್ತಾರೆ. ಆ ತುಂಬ ಜನ ಇದ್ರೂ ಕೂಡ ಅವ್ರಿಗೆ ಎಲ್ಲರಿಗೂ ನೆಮ್ಮದಿಯಾಗಿ ದರ್ಶನ ಆಗಿ ನೆಮ್ಮದಿಯಾಗಿ ಇಲ್ಲಿ ತಿನ್ ಅಂದರೆ ಪ್ರಸಾದ ಸಿಗೋಂಗೆ ಮಾಡ್ತಾರೆ. ಮತ್ತು ಇಲ್ಲಿ ಎಲ್ಲರೇ ಆಯಿತು, ಯಾರ ಕೈಲಿ ಆಗುತ್ತೋ ಅವರು ದಿನಸಿ ಐಟಮ್ಸು ಅದು ಇದು ಎಲ್ಲ ಕೊಡ್ತಾ ಇರ್ತಾರೆ. ಮತ್ತು ಬೆಣ್ಣೆ ಅಭಿಷೇಕ ಮಾಡ್ತಾರೆ. ಎಲ್ಲದೂ ಅಷ್ಟೇ ನಿಧಾನಕ್ಕೆ ಎಷ್ಟು ನೆಮ್ಮದಿಯಾಗಿ ಒಂಚೂರು ಸಿಟ್ಟು ಮಾಡ್ಕೊಂಡಲ್ಲ ಅಲ್ಲಿ ಐನಾರೇ ಆಯಿತು ಯಾರೇ ಆಯಿತು ಅಷ್ಟು ಚೆನ್ನಾಗಿ ನಮ್ಮನ್ನು ಮಾತಾಡಿಸಿ ಕಳಿಸ್ತಾರೆ. ನಾನು ನೋಡಿರೋ ಮಟ್ಟಕ್ಕೆ ಬೇರೆ ದೇವಸ್ಥಾನ ಅಂತ ಕಂಪೇರ್ ಮಾಡ್ತಾಯಿಲ್ಲ, ಬೇರೆ ಕಡೆ ಹೋಯ್ತು ಅಂದರೆ ರಶ್ ಇತ್ತು ಅಂದರೆ ಅದು ಅಮೌಂಟ್ ಕೊಟ್ಟು ವಿ ಐ ಪಿ ಪಾಸು ಅದು ಇದು ಅಂತಾರೆ. ಬಟ್ ಇಲ್ಲಿ ಹಂಗೆ ಅಲ್ವೇ ಅಲ್ಲ, ವೆಯ್ಟ್ ಮಾಡಬೇಕು. ನಾರ್ಮಲ್ ಹೆಂಗೆ ಯಾರೇ ಬಂದ್ರೂ ನಾರ್ಮಲ್ ಪೀಪಲ್ಸ್ ಹೆಂಗೆ ಕ್ಯೂ ಅಲ್ಲಿ ನಿಂತ್ಕೊತೀವೋ ಹಂಗೆ ಕ್ಯೂ ಅಲ್ಲಿ ನಿಂತ್ಕೊಂಡು ನೋಡಬೇಕು. ಮತ್ತು ಅಷ್ಟೇ ನೀಟಾಗಿ ಪ್ರಸಾದನ ರೆಡಿ ಮಾಡ್ತಾ ಇರ್ತಾರೆ. ನೋಡಿ, ನಾನು ಅದನ್ನು ಕ್ಲಿಪ್ನ ತಗೊಂಡೆ. ಮತ್ತು ಈ ದೇವಸ್ಥಾನದಲ್ಲಿ ಯಾವುದೇ ಅಮೌಂಟು ಕೊಟ್ಟು ಇದು ಮಾಡೋಂಗಿಲ್ಲ. ನಾವು ಬಂದಾಗ ಈ ದೇವಸ್ಥಾನದಲ್ಲಿ ಒಂದು ತುಂಬ ಒಳ್ಳೆಯ ವಿಷಯ ನಡೀತು. ಏನು ಅಂತಂದರೆ ಮದುವೆ ಮದುವೆ ಮಾಡ್ತಾಯಿದ್ರು ಅಲ್ಲಿ. ಬೇರೆ ದೇವಸ್ಥಾನ ಅಂತ ಅಲ್ಲ, ಎಲ್ಲೇ ಆಯಿತು ಇವಾಗ ದುಡ್ಡಿಲ್ದಲೆ ಏನೂ ನಡೆಯಲ್ಲ, ತೊಗೊತಾರೆ. ಬಟ್ ಈ ದೇವಸ್ಥಾನದಲ್ಲಿ ಫ್ರೀಯಾಗಿ ದ ಅಂದರೆ ಮದುವೆ ಮಾಡಿ ಮಾಡ್ತಾಯಿದ್ರು, ಅದು ಇಂಟರ್ ಕ್ಯಾಸ್ಟು. ಮತ್ತು ಇಲ್ಲೇ ನೋಡಿ ಸ್ಟಾಕ್ ಇರುತ್ತೆ ದಿನಸಿ ಐಟಮ್ಸು. ಇದನ್ನೆಲ್ಲ ನೋಡಿಕೊಂಡು ಹಾಗೆ ದೇವ್ರನ್ನ ದರ್ಶನ ಮಾಡಿಕೊಂಡು, ನಾವು ದೇವ್ರು ತೋರ್ಸಂಗಿಲ್ಲ ಗೊತ್ತಲ್ಲ, ಫೋಟೋಸು ವೀಡಿಯೋಸ್ ಅಲೋ ಇಲ್ಲ, ಅದಕ್ಕೋಸ್ಕರ ಆಚೆ ಮಾತ್ರ ನಾನು ತೋರಿಸಿದ್ದೀನಿ. ನಾಗರಕಟ್ಟೆನ ಸುತ್ತಕೊಂಡು ಟೆಂಪಲ್ನ, ಅದು ಅರ್ಲಿ ಮಾರ್ನಿಂಗ್ ವಿಸಿಟ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ, ತುಂಬ ನೆಮ್ಮದಿ ಅನಿಸುತ್ತೆ. ನಾನು ನಿಮಗೆ ತೋರಿಸ್ಬೇಕು ಅಂತ ಯಾಕೆ ಹೇಳಿರೋದು ಅಂದರೆ, ನನ್ನ ನನ್ನ ಸಬ್ಸ್ಕ್ರೈಬರ್ಸು ಕೂಡ ಒಂದು ಸತಿ ವಿಸಿಟ್ ಮಾಡಿ. ಇದಾಗಿರುತ್ತೆ ನನ್ನ ವ್ಲಾಗು. ಸಪೋರ್ಟ್ ಮಾಡಿ. Thank you for watching my YouTube channel. ಮತ್ತು ಇದೇ ರೀತಿ ನನಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ.